ನ್ಯಾಯಮೂರ್ತಿ ಹೇಮಾ ಸಮಿತಿ ನೀಡಿರುವ ವರದಿ ಕೇರಳ ಚಿತ್ರರಂಗದಲ್ಲಿ ಮಾತ್ರವಲ್ಲದೆ ಭಾರತೀಯ ಚಿತ್ರರಂಗದಲ್ಲೇ ಭಾರೀ ಸಂಚಲನ ಮೂಡಿಸಿದೆ. ಈ ವರದಿಯ ಬಗ್ಗೆ ತಮ್ಮ ಅಭಿಪ್ರಾಯ ವ್ಯಕ್ತಪಡಿಸುತ್ತಾ ಸ್ಟಾರ್ ನಟಿಯರು ಕೂಡ ಚಿತ್ರರಂಗದಲ್ಲಿ ತಾವು ಎದುರಿಸಿದ ಲೈಂಗಿಕ ಕಿರುಕುಳದ ಬಗ್ಗೆ ಮಾತನಾಡುತ್ತಿದ್ದಾರೆ. ಇದೀಗ ನಟಿ shakeela ಅವರು ಆಘಾತಕಾರಿ ಮಾಹಿತಿಗಳನ್ನು ಬಿಚ್ಚಿಟ್ಟಿದ್ದಾರೆ. ಇತ್ತೀಚಿನ ಸಂದರ್ಶನವೊಂದರಲ್ಲಿ ನಟಿ shakeela ಅವರು ಶೂಟಿಂಗ್ ಸೆಟ್ಗಳಲ್ಲಿ ಕೆಲಸ ಮಾಡಿದ ಅನುಭವಗಳನ್ನು ಹಂಚಿಕೊಂಡರು. ಸಿನಿ ಉದ್ಯಮದಲ್ಲಿನ ಕೆಲವು ಸವಾಲುಗಳು ಮತ್ತು ತೆರೆಮರೆಯಲ್ಲಿ ನಡೆಯುವ ವಾಸ್ತವ ಸಂಗತಿಗಳನ್ನು ಬಹಿರಂಗಪಡಿಸಿದರು. ಶೂಟಿಂಗ್ ಸೆಟ್ನಲ್ಲಿ ಬಟ್ಟೆಗಳನ್ನು ಬದಲಾಯಿಸುವುದು ಸುಲಭವಾಗಿದ್ದರೂ ದೂರದ ಸ್ಥಳಗಳಲ್ಲಿ ಶೂಟಿಂಗ್ ಮಾಡುವಾಗ ಬಟ್ಟೆ ಬದಲಾಯಿಸುವುದೇ ಒಂದು ದೊಡ್ಡ ಸವಾಲು ಎಂದರು. ಕಲಾವಿದರಿಗೆ ಈಗ ವಿಶೇಷವಾಗಿ ಕ್ಯಾರವಾನ್ಗಳಿವೆ. ಆದರೆ ಕ್ಯಾರವಾನ್ಗಳನ್ನು ಬಟ್ಟೆ ಬದಲಾಯಿಸಲು ಮಾತ್ರ ಬಳಸುತ್ತಾರೆಯೇ ಎಂದು ಪ್ರಶ್ನಿಸಿದ shakeela, ಕ್ಯಾರವಾನ್ ಒಳಗೆ ಬೇರೇನೋ ನಡೆಯುತ್ತದೆ. ಊಟ, ಮೋಜು ಮಸ್ತಿ ಮತ್ತು ಸೆಕ್ಸ್ ಎಲ್ಲವೂ ಅಲ್ಲಿ ನಡೆಯುತ್ತದೆ. ನಾನು ಕಣ್ಣಾರೆ ಅದನ್ನು ನೋಡಿಲ್ಲ, ಆದರೆ ನಾನು ಅದರ ಬಗ್ಗೆ ಸಾಕಷ್ಟು ಮಂದಿಯಿಂದ ಕೇಳಿದ್ದೇನೆ ಎಂದು shakeela ತಿಳಿಸಿದರು. ಇದೇ ಸಮಯದಲ್ಲಿ shakeela ಅವರು ತಮ್ಮ ವೃತ್ತಿ ಜೀವನದಲ್ಲಿ ತಪ್ಪಿದ ಅವಕಾಶಗಳ ಬಗ್ಗೆಯೂ ಮಾತನಾಡಿದರು. shakeela ಅವರು ಮದರ್ ತೆರೇಸಾಗೆ ಹೋಲುವ ಪಾತ್ರ ಮಾಡಿದ್ದನ್ನು ನೆನಪಿಸಿಕೊಂಡರು. ಇದೀಗ ಹದಿನೈದು ವರ್ಷಗಳೇ ಕಳೆದಿವೆ. ಆದರೂ ಅವರಿನ್ನೂ ಆ ಸಿನಿಮಾವನ್ನು ಬಿಡುಗಡೆ ಮಾಡಿಲ್ಲ. ಆ ಸಿನಿಮಾವನ್ನು ಬಿಡುಗಡೆ ಮಾಡದಂತೆ ನಾನು ಕೂಡ ನಿರ್ದೇಶಕರಲ್ಲಿ ಮನವಿ ಮಾಡಿದ್ದೇನೆ. ನನ್ನ ಕಣ್ಣಿನಲ್ಲಿ ಲೈಂಗಿಕತೆ ಕಾಣುವುದಿಲ್ಲ, ಬದಲಾಗಿ ಕರುಣೆ ಕಾಣುತ್ತದೆ ಎಂದು ಹೇಳಿದ್ದಕ್ಕೆ ಆ ಸಿನಿಮಾವನ್ನು ಮಾಡಿದ್ದೆ. ಆದರೆ ಆ ಸಿನಿಮಾವನ್ನು ಬಿಡುಗಡೆ ಮಾಡಲಿಲ್ಲ ಎಂದರು. ನಟಿ ರೂಪಶ್ರೀ ಅವರ ಮನೆ ಬಾಗಿಲನ್ನು ಈ ಹಿಂದೆ ನಟನೊಬ್ಬ ತಟ್ಟಿದ್ದನ್ನು ನೋಡಿ ಆತಂಕಗೊಂಡ ಘಟನೆಯನ್ನು ಇದೇ ಸಂದರ್ಭದಲ್ಲಿ shakeela ನೆನೆದರು. ಈ ಘಟನೆ ನಡೆದಾಗ ರೂಪಶ್ರೀಗೆ ಸಹಾಯ ಕೂಡ ಮಾಡಿದ್ದೆ. ಎಲ್ಲ ಭಾಷೆಯ ಚಿತ್ರರಂಗದಲ್ಲಿ ಇಂತಹ ಘಟನೆಗಳು ಸಾಮಾನ್ಯ ಎಂದು ಹೇಳಿದರು. ಇನ್ನು ಮಲಯಾಳಂ ಚಿತ್ರರಂಗದಲ್ಲಿ ಯಾವಾಗಲೂ ಪವರ್ ಗ್ರೂಪ್ ಇದ್ದೇ ಇದೆ. ಆ ಪವರ್ ಗ್ರೂಪ್ ಇನ್ನೂ ಉದ್ಯಮದಲ್ಲಿ ಪ್ರಾಬಲ್ಯ ಹೊಂದಿದ್ದಾರೆ. ಆ ಗುಂಪಿನಲ್ಲಿ ಮೋಹನ್ಲಾಲ್ ಮತ್ತು ಮಮ್ಮುಟ್ಟಿ ಹೊರತುಪಡಿಸಿ ಬೇರೆ ಯಾರಿದ್ದಾರೆ? ಮುಖೇಶ್ ಮತ್ತು ಇತರರು ಸಹ ಇದ್ದಾರೆ. ಆದರೆ ಮುಖ್ಯವಾದವರು ಯಾರೆಂದರೆ ಮೋಹನ್ಲಾಲ್ ಮತ್ತು ಮಮ್ಮುಟ್ಟಿ ಎಂದು shakeela ಟೀಕಿಸಿದರು. ಮಲಯಾಳಂ ಚಿತ್ರರಂಗದ ಖ್ಯಾತ ನಟಿಯ ಮೇಲೆ ಎರಡು ಸಾವಿರ ಹದಿನೇಳರಲ್ಲಿ ನಡೆದ ಲೈಂಗಿಕ ದೌರ್ಜನ್ಯ ರಾಷ್ಟ್ರವ್ಯಾಪಿ ಭಾರೀ ಆಕ್ರೋಶಕ್ಕೆ ಕಾರಣವಾಯಿತು. ಇಂದಿಗೂ ಈ ಪ್ರಕರಣದ ವಿಚಾರಣೆ ನಡೆಯುತ್ತಲೇ ಇದೆ. ಈ ಪ್ರಕರಣ ಬೆನ್ನಲ್ಲೇ ನ್ಯಾಯಮೂರ್ತಿ ಕೆ. ಹೇಮಾ ನಿವೃತ್ತ ಅವರ ನೇತೃತ್ವದಲ್ಲಿ ಮಾಜಿ ಅಧಿಕಾರಿ ಕೆಬಿ ವಲ್ಸಲಕುಮಾರಿ ಮತ್ತು ಹಿರಿಯ ನಟಿ ಶಾರದಾ ಅವರನ್ನೊಳಗೊಂಡ ತ್ರಿಸದಸ್ಯ ಸಮಿತಿಯನ್ನು ಕೇರಳ ಸರ್ಕಾರ ರಚನೆ ಮಾಡಿತ್ತು. ಈ ಸಮಿತಿ ಎರಡು ಸಾವಿರ ಹತ್ತೊಂಬತ್ತರ ಡಿಸೆಂಬರ್ನಲ್ಲಿ ಸರ್ಕಾರಕ್ಕೆ ವರದಿ ಸಲ್ಲಿಸಿತ್ತು.
ನಾಲ್ಕೂವರೆ ವರ್ಷಗಳ ಬಳಿಕ ವರದಿಯನ್ನು ಸಾರ್ವಜನಿಕವಾಗಿ ಬಹಿರಂಗಗೊಳಿಸಿದ್ದು ಮಲಯಾಳಂ ಚಿತ್ರರಂಗದ ಕರಾಳ ಮುಖ ಅನಾವರಣವಾಗಿದೆ. ಮಲಯಾಳಂ ಸಿನಿರಂಗದ ಒಂದೊಂದೇ ಕರಾಳ ಮುಖವಾಡ ಕಳಚಿ ಬೀಳುತ್ತಿದೆ. ಸಿನಿಮಾದಲ್ಲಿ ಮಾತ್ರವಲ್ಲದೆ ಎಲ್ಲ ಕ್ಷೇತ್ರಗಳಲ್ಲೂ ಲೈಂಗಿಕ ಶೋಷಣೆ ನಡೆಯುತ್ತಿದೆ. ಆದರೆ ಸಿನಿಮಾ ರಂಗದಲ್ಲಿ ವ್ಯಾಪಕವಾಗಿದೆ ಎನ್ನುತ್ತಾರೆ ನೊಂದ ಮಹಿಳೆಯರು. ಸಿನಿಮಾದಲ್ಲಿ ಅವಕಾಶ ಬೇಕಾದರೆ ಕಾಮತುಷೆ ತೀರಿಸಬೇಕು ಎನ್ನುತ್ತಾರೆ ನೊಂದ ಕಲಾವಿದೆಯರು. ನ್ಯಾಯಮೂರ್ತಿ silk smitha ಅಂಧಕಾಲത്തിൽ ಪಡ್ಡೆ ಹುಡುಗರಿಂದ ಹಿಡಿದು ಹಣ್ಣು ಹಣ್ಣು ಮುದುಕರ ಹೃದಯಕ್ಕೆ ಕಿಚ್ಚು ಹಚ್ಚಿದ್ದ ಮಾದಕ ನಟಿ. ತೆರೆಯ ಮೇಲೆ ಸೆಕ್ಸಿ ಗ್ಲಾಮರ್ ಇಮೇಜಿನಿಂದ ಕಂಗೊಳಿಸಿದ್ದ silk smitha ಆತ್ಮಹತ್ಯೆ ಮಾಡಿಕೊಂಡು ಇಪ್ಪತ್ತೆಂಟು ವರ್ಷಗಳಾಗಿವೆ. ಆದರೂ ಇವತ್ತು ಕೂಡ silk smitha ಬದುಕು ಅನೇಕರ ಪಾಲಿಗೆ ಅಧ್ಯಯನದ ವಸ್ತು. silk smitha ಸಾವಿನ ಸುತ್ತಮುತ್ತ ಇವತ್ತು ಅನೇಕರಲ್ಲಿ ಕುತೂಹಲ ಇದೆ. ಡರ್ಟಿ ಪಿಕ್ಚರ್ ಮೂಲಕ ಈ ಕುತೂಹಲ ತಣಿಸುವ ಪ್ರಯತ್ನವನ್ನು ಹಿಂದಿ ಉದ್ಯಮ ಮಾಡಿದೆ. ಆದರೂ silk smitha ವೈಯಕ್ತಿಕ ಬದುಕು ಹೇಗಿತ್ತು? ಜನಪ್ರಿಯತೆಯ ಉತ್ತುಂಗದಲ್ಲಿದ್ದಾಗಲೇ ಆಕೆ ಆತ್ಮಹತ್ಯೆಗೆ ಶರಣಾಗಿದ್ದೇಕೆ? ಕಲಾವಿದೆಯಾಗಿ ಚಿತ್ರರಂಗದಲ್ಲಿ ಆಕೆಗಿದ್ದ ಸ್ಥಾನಮಾನವೇನು? ಹೀಗೆ ಹತ್ತು ಹಲವು ನಿಖರವಾದ ಉತ್ತರ ಇರದ ಪ್ರಶ್ನೆಗಳು ಅನೇಕರ ತಲೆಯಲ್ಲಿ ಆಗಾಗ ಗಿರಕಿ ಹೊಡೆಯುತ್ತಾನೆ ಇರುತ್ತವೆ. ಒಂದಲ್ಲ ಒಂದು ಕಾರಣಕ್ಕೆ silk smitha ಅವರನ್ನ ನೆನಪು ಮಾಡಿಕೊಳ್ತಾನೆ ಇರ್ತಾರೆ. ನಿಮಗೆ ಗೊತ್ತಿರಲಿ, silk smitha ಓದಿದ್ದು ಕೇವಲ ಮೂರನೇ ತರಗತಿಯವರೆಗೆ ಮಾತ್ರ. ತೆಲುಗು ಹೊರತುಪಡಿಸಿ ಸಿಲ್ಕ್ಗೆ ಬೇರೆ ಯಾವ ಭಾಷೆಯೂ ಬರುತ್ತಿರಲಿಲ್ಲ. ಹಣವನ್ನಾಗಲಿ ಯಶಸ್ಸನ್ನಾಗಲಿ ಹೇಗೆ ಕಾಪಾಡಬೇಕೆಂದು ಸಿಲ್ಕ್ ಸ್ಮಿತಾಗೆ ಗೊತ್ತಿರಲಿಲ್ಲ. ಇದನ್ನೇ ಕೆಲವರು ಬಂಡವಾಳವನ್ನಾಗಿಸಿಕೊಂಡಿದ್ದರು. ಹಣದ ವಿಚಾರದಲ್ಲಿ ಮೋಸವನ್ನು ಮಾಡುತ್ತಿದ್ದರು ಎಂದು ಹಿಂದೆ ಅನೇಕರು ಹೇಳಿದ್ದಾರೆ ಕೂಡ. ಕೇವಲ ಹಣದ ವಿಚಾರದಲ್ಲಿ ಮಾತ್ರ ಅಲ್ಲ, ಮಾನಸಿಕವಾಗಿ ಮತ್ತು ದೈಹಿಕವಾಗಿ ಅನೇಕರು silk smitha ಅವರಿಗೆ ಹಿಂಸೆಯನ್ನು ಕೂಡ ನೀಡಿದ್ದರು. ಪ್ರೊಡ್ಯೂಸರ್ಗಳು ಸಂಜೆ ಎಲ್ಲರನ್ನ ಕಳುಹಿಸಿ silk smitha ಅವರನ್ನ ಮಾತ್ರ ಉಳಿಸಿಕೊಳ್ಳುತ್ತಿದ್ದರು. ಕಾಟೇಜ್ನಲ್ಲಿ ಕೂರಿಸಿಕೊಂಡು ಸ್ನಾಕ್ಸ್ ತಿನ್ನೋಣ ಅಂತ ಹೇಳಿ ಎರಡು ಪೆಗ್ ಹಾಕಿಸುತ್ತಿದ್ದರು. ಆ ನಂತರ ನಡೆಯಬೇಕಾಗಿದ್ದು ನಡೆಯುತ್ತಿತ್ತು. ನಿರ್ಮಾಪಕರು ಮಾತ್ರವಲ್ಲ, ವಿತರಕರು, ಫೈನಾನ್ಷಿಯರ್ಸ್ಗಳು ಕೂಡ ಆಕೆಗೆ ಹಿಂಸೆ ನೀಡಿದ್ದರು ಎಂದು silk smitha ಬಗ್ಗೆ ಅವರ ಜೊತೆ ಒಡನಾಟ ಹೊಂದಿದ್ದ ರಾಮರಾವ್ ಹಿಂದೊಮ್ಮೆ ಸಂದರ್ಶನದಲ್ಲಿ ಹೇಳಿದರು. ಹೀಗೆ ತಮಿಳು, ತೆಲುಗು, ಕನ್ನಡ, ಮಲಯಾಳಂ ಸೇರಿ ಸುಮಾರು ಇನ್ನೂರಕ್ಕೂ ಅಧಿಕ ಸಿನಿಮಾಗಳಲ್ಲಿ ಆಕ್ಟ್ ಮಾಡಿದ್ದ silk smitha ಬಳಿ ದುಡ್ಡು ಇದ್ದರೂ ಕೂಡ ಮನಃಶಾಂತಿ ಇಲ್ಲದಂತಾಗಿತ್ತು. ದಿನದಿಂದ ದಿನಕ್ಕೆ ಮಾನಸಿಕವಾಗಿ ಕುಗ್ಗಲು ಶುರು ಮಾಡಿದರು. ಇದೆಲ್ಲದರ ನಡುವೆ ಜನಪ್ರಿಯತೆಯ ಉತ್ತುಂಗದಲ್ಲಿದ್ದಾಗಲೇ ಸಿಲ್ಕ್ ಸ್ಮಿತಾಗೆ ಏಕಾಏಕಿ ಅವಕಾಶ ಬರ ಎದುರಾಯಿತು. ಹೀಗಾಗಿ ತಾವೇ ಖುದ್ದು ಚಿತ್ರ ನಿರ್ಮಾಣಕ್ಕೆ silk smitha ಇಳಿದರು. ದುರಂತ ಅಂದರೆ ಇಲ್ಲಿಯೂ ಕೂಡ ಸಿಲ್ಕ್ ಸ್ಮಿತಾಗೆ ನಂಬಿಕೆ ದ್ರೋಹವಾಯಿತು.
ದುಡ್ಡಿನ ಲೆಕ್ಕಾಚಾರ ಗೊತ್ತಿರದ ಸಿಲ್ಕ್ ಸ್ಮಿತಾಗೆ ಮೋಸ ಮಾಡಲಾಯಿತು. ಇನ್ನು ದುರ್ದೈವ ಅಂದರೆ ಹಾಗೂ ಹೀಗೂ ಚಿತ್ರ ಬಿಡುಗಡೆಯಾಯಿತಾದರೂ ಚಿತ್ರ ಬಾಕ್ಸಾಫೀಸ್ನಲ್ಲಿ ಮುಗ್ಗರಿಸಿತು. ಪರಿಣಾಮ ಹಣ, ಆಸ್ತಿ ಎಲ್ಲವನ್ನೂ ಕಳೆದುಕೊಂಡ ಸಿಲ್ಕ್ ಸ್ಮಿತಾ ಸಾಲದ ಸುಳಿಯಲ್ಲಿ ಸಿಲುಕಿದರು. ಆದರೆ ಕಣ್ಮುಚ್ಚುವ ಮುನ್ನ ಸಿಲ್ಕ್ ಸ್ಮಿತಾ ಮಾಡಿಕೊಂಡಿದ್ದ ಎಲ್ಲ ಸಾಲವನ್ನು ತೀರಿಸಿದ್ದರು. ಸಿಲ್ಕ್ ನಿರ್ಮಾಣ ಮಾಡಿದ್ದ ಚಿತ್ರಕ್ಕೆ ಫೈನಾನ್ಸ್ ಮಾಡಿದ್ದ ಕಾಕಿನಾಡ ಶ್ಯಾಮಲಾ ಅವರು ಈ ಹಿಂದೆ ಸಂದರ್ಶನದಲ್ಲಿ ಈ ಮಾತು ಹೇಳಿದ್ದರು. ವೈಯಕ್ತಿಕ ಬದುಕು, ಪ್ರೀತಿ, ವ್ಯಾಪಾರ ವ್ಯವಹಾರ ಹೀಗೆ ಎಲ್ಲದರಲ್ಲಿ ಕೇವಲ ಮೋಸಕ್ಕೊಳಗಾದ ಸಿಲ್ಕ್ ಸ್ಮಿತಾ ತಮ್ಮ ಮೂವತ್ತೈದನೇ ವಯಸ್ಸಿನಲ್ಲಿ ನೇಣಿಗೆ ಕೊರಳೊಡ್ಡಿದರು. ಅವರ ಮೃತದೇಹ ಒಂದು ಸಾವಿರ ಒಂಬೈನೂರ ತೊಂಬತ್ತಾರರ ಸೆಪ್ಟೆಂಬರ್ ಇಪ್ಪತ್ಮೂರರಂದು ಚೆನ್ನೈನಲ್ಲಿದ್ದ ಹೋಟೆಲ್ನಲ್ಲಿ ಪತ್ತೆಯಾಗಿತು. ವಿಪರ್ಯಾಸ ಅಂದರೆ ಸಿಲ್ಕ್ ಸ್ಮಿತಾ ಬದುಕಿದ್ದಾಗ ಅವರನ್ನು ಬಳಸಿಕೊಂಡ ಈ ಚಿತ್ರರಂಗದ ಬಹುತೇಕರು ಸಿಲ್ಕ್ ಸತ್ತು ಮಲಗಿದಾಗ ಆಕೆಯನ್ನು ನೋಡಲು ಕೂಡ ಬರಲಿಲ್ಲ. ಸಿಲ್ಕ್ ಸ್ಮಿತಾ ಅವರಿಗೆ ಸ್ನೇಹಿತರಾಗಿದ್ದ ಬಹುಭಾಷಾ ನಟ ಅರ್ಜುನ್ ಸರ್ಜಾ ಮಾತ್ರ ಸಿಲ್ಕ್ ಸ್ಮಿತಾ ಅವರ ಅಂತಿಮ ದರ್ಶನವನ್ನು ಪಡೆದಿದ್ದರು. ಹೀಗೆ ಎಂಬತ್ತರ ಕಾಲದ ಯುವಕರ ಎದೆ ಮೇಲೆ ತಯ್ಯಾತಕ್ಕ ಅಂತ ಮಾದಕವಾಗಿ ಕುಣಿದು ಕನಸಿಗೂ ಬಂದು ಅವರ ನಿದ್ದೆಗೆಡಿಸಿದ್ದ ಸಿಲ್ಕ್ ಸ್ಮಿತಾ ಅವರಿಗೆ ಅದ್ಯಾವ ಪುಣ್ಯಾತ್ಮ ಅದ್ಯಾವ ಗಳಿಗೆಯಲ್ಲಿ ಸಿಲ್ಕ್ ಎಂದು ನಾಮಕರಣ ಮಾಡಿದನೋ? ರೇಷ್ಮೆಗೂಡಿನಂತಹ ಸಿಲ್ಕ್ ಸುಮಾರು ಹದಿನೈದು ವರ್ಷಗಳ ಚಿತ್ರ ಜೀವನದುದ್ದಕ್ಕೂ ಸಿಲ್ಕ್ನು ಎಳೆ ಎಳೆಯಾಗಿ ಬಿಡಿಸಿಕೊಂಡೇ ಬೆಳೆದಳು. ಗೂಡಿನೊಳಗಿನ ಹುಳು ಸತ್ತಿರುವಂತೆ ಅವರ ಆದರ್ಶಗಳು ಎಂದೋ ಸತ್ತು ಹೋಗಿತ್ತು. ಆದರೆ ಆಸೆಗಳು ದಿನದಿನಕ್ಕೂ ಜೀವಂತವಾಗಿದ್ದವು. ಇಂಥ ಸಿಲ್ಕ್ ಸ್ಮಿತಾ ಅಗಲಿ ಇಪ್ಪತ್ತೆಂಟು ವರ್ಷವಾದರೂ ಇವತ್ತು ಕೂಡ ಚರ್ಚೆಗೀಡಾಗ್ತಾನೇ ಇದ್ದಾರೆ. ಅಂದರೆ ಸಿಲ್ಕ್ ಸ್ಮಿತಾ ಹೆಸರಿಗೆ ಇರುವ ಸಮ್ಮೋಹಕ ವ್ಯಕ್ತಿತ್ವ ಎಂತಾದ್ದಿರಬೇಕು ನೀವೇ ಊಹಿಸಿ. ಹೀಗೆ ತಮಿಳು, ತೆಲುಗು ಎಪ್ಪತ್ತು ವ್ಯವಕಲನ ಎಂಬತ್ತರ ದಶಕದಲ್ಲಿ ಸಿಗ್ಗುಬಿಟ್ಟು ಬೋಲ್ಡ್ ದೃಶ್ಯಗಳಲ್ಲಿ ಕಾಣಿಸಿಕೊಳ್ಳೋದು ಸುಲಭವಾಗಿರಲಿಲ್ಲ. ಆದರೆ ಆ ಸಮಯದಲ್ಲೇ ಎಲ್ಲರ ನಿದ್ರೆ ಕದ್ದಿದ್ದ ಈ ನಟಿಗೆ ಸಾವಿರಾರು ಅಭಿಮಾನಿಗಳನ್ನು ಹೊಂದಿದ್ದರು. ಎಲ್ಲ ಪಾತ್ರಗಳಲ್ಲಿ ಕಾಣಿಸಿಕೊಂಡು ಸೈ ಎನ್ನಿಸಿಕೊಂಡಿದ್ದವಳು ಮುಸ್ಲಿಂ ಧರ್ಮದಿಂದ ಹಿಂದೂ ಧರ್ಮಕ್ಕೆ ಬದಲಾದ್ರು. ಆದ್ರೆ ಪ್ರೀತಿ ಮಾತ್ರ ಅವರ ಕೈ ಹಿಡಿಯಲಿಲ್ಲ. ನಿಶ್ಚಿತಾರ್ಥ ಮಾಡಿಕೊಂಡವರ ಜೊತೆ ಮದುವೆ ಆಗ್ಲಿಲ್ಲ. ಈಗ್ಲೂ ಒಂಟಿಯಾಗಿರುವ ನಟಿ ಯಾರು ಗೊತ್ತಾ? ನಾವು ಹೇಳ್ತಿರೋದು ನಟಿ ಆಶಾ ಸಚ್ದೇವ್ ಬಗ್ಗೆ. ಆಶಾ ಸಚ್ದೇವ್ ಮೂಲತಃ ಮುಸ್ಲಿಂ ಕುಟುಂಬದಿಂದ ಬಂದವರು. ಮೇ ಇಪ್ಪತ್ತೇಳು, ಒಂದು ಸಾವಿರ ಒಂಬೈನೂರ ಐವತ್ತಾರರಲ್ಲಿ ಆಶಾ ಸಚ್ದೇವ್ ಜನಿಸಿದ್ದರು. ಆಶಾ ಮುಂಬೈನಲ್ಲಿ ವಾಸಿಸುವ ಮುಸ್ಲಿಂ ಕುಟುಂಬದಲ್ಲಿ ಜನಿಸಿದ್ದರು. ಅವರ ಮೊದಲ ಹೆಸರು ನಫೀಸಾ ಸುಲ್ತಾನ್. ಆಶಾ ಸಚ್ದೇವ್ ಹಿರಿಯ ನಟ ಅರ್ಷದ್ ವಾರ್ಸಿ ಅವರ ಮಲ ಸಹೋದರಿ. ನಫೀಸಾ ಅಲಿಯಾಸ್ ಆಶಾ ಅವರ ತಂದೆ ಆಶಿಕ್ ಹುಸೇನ್ ವಾರ್ಸಿ ಬರಹಗಾರರಾಗಿದ್ದರು ಮತ್ತು ಅವರ ತಾಯಿ ರಜಿಯಾ ಸಹ ಚಲನಚಿತ್ರಗಳಲ್ಲಿ ಕೆಲಸ ಮಾಡಿದ್ದರು.
ಆಶಿಕ್ ಮತ್ತು ರಜಿಯಾ ಅವರಿಗೆ ಮೂವರು ಮಕ್ಕಳು. ನಂತರ ಇಬ್ಬರೂ ಅರವತ್ತರ ದಶಕದಲ್ಲಿ ವಿಚ್ಛೇದನ ಪಡೆದರು. ವಿಚ್ಛೇದನದ ನಂತರ ನಫೀಸಾ ಮತ್ತು ಅವಳ ತಂಗಿ ತಾಯಿ ರಜಿಯಾ ಜೊತೆ ವಾಸಿಸಲು ಪ್ರಾರಂಭಿಸಿದರು. ರಜಿಯಾ ಮುಂಬೈನ ಪ್ರಸಿದ್ಧ ವಕೀಲರಾಗಿದ್ದ ಐಪಿ ಸಚ್ದೇವ್ ಅವರನ್ನು ವಿವಾಹವಾದರು. ಈ ಮದುವೆಯ ನಂತರ ನಫೀಸಾ ಸುಲ್ತಾನ್ ಆಶಾ ಸಚ್ದೇವ್ ಆಗಿ ಬದಲಾದರು. ಅಮ್ಮನ ಆಸೆಯಂತೆ ಸಿನಿಮಾಗೆ ಪದಾರ್ಪಣೆ ಮಾಡಿದ ಆಶಾ ಸಚ್ದೇವ್ ನಲವತ್ತು ವರ್ಷಗಳ ತಮ್ಮ ವೃತ್ತಿ ಜೀವನದಲ್ಲಿ ತೊಂಬತ್ತಕ್ಕೂ ಹೆಚ್ಚು ಚಿತ್ರಗಳಲ್ಲಿ ನಟಿಸಿದ್ದಾರೆ. ಪುಣೆ ಫಿಲ್ಮ್ ಇಂಡಸ್ಟ್ರಿಯಲ್ಲಿ ನಟನೆ ಕಲಿತ ಆಶಾ ಮುಂಬೈಗೆ ಬಂದ್ಮೇಲೆ ನಟನೆ ಶುರು ಮಾಡಿದ್ದರು. ಅನೇಕ ಪ್ರಸಿದ್ಧ ಕಲಾವಿದರು, ನಿರ್ದೇಶಕರು ಅವರ ಜೊತೆ ಕೆಲಸ ಮಾಡಲು ಬಯಸಿದ್ದರು. ಅದರಲ್ಲಿ ಮಹೇಶ್ ಭಟ್ ಕೂಡ ಸೇರ್ತಾರೆ. ಆದ್ರೆ ಆಶಾ ಸಚ್ದೇವ್ ತೆಗೆದುಕೊಂಡ ಒಂದು ನಿರ್ಧಾರ ಅವರ ವೃತ್ತಿಗೆ ಸಾಕಷ್ಟು ಹೊಡೆತ ನೀಡ್ತು. ಅವರು ಒಂದು ಸಾವಿರ ಒಂಬೈನೂರ ಎಪ್ಪತ್ತೆರಡರಲ್ಲಿ ಬಿ ಗ್ರೇಡ್ ಚಿತ್ರವಾದ ಬಿಂದಿಯಾ ಔರ್ ಬಂದೂಕ್ ಚಿತ್ರದಲ್ಲಿ ಕಾಣಿಸಿಕೊಂಡ್ರು. ಈ ಚಿತ್ರದಲ್ಲಿ ಆಶಾ ನಟನೆಗೆ ಮೆಚ್ಚುಗೆ ವ್ಯಕ್ತವಾದ್ರೂ ನಿರ್ದೇಶಕರ ದೃಷ್ಟಿ ಬದಲಾಯಿತು. ಬಿ ಗ್ರೇಡ್ ಚಿತ್ರದಲ್ಲಿ ನಟಿಸುವ ಕಲಾವಿದೆ ಎನ್ನುವ ಹಣೆಪಟ್ಟಿ ಆಶಾ ಮುಡಗೇರಿತು. ಹಾಗಾಗಿ ದೊಡ್ಡ ಬಜೆಟ್ ಚಿತ್ರಗಳು ಕೈತಪ್ಪಿದವು. ಇಷ್ಟರ ಮಧ್ಯೆಯೂ ಆಶಾ ಅನೇಕ ಚಿತ್ರಗಳಲ್ಲಿ ನಟಿಸಿದ್ರು. ಏಜೆಂಟ್ ವಿನೋದ್, ಮೆಹಬೂಬಾ, ಸತ್ತೆ ಪೈ ಸತ್ತ, ಓ ಮೈ ನಹಿ ಸೇರಿದಂತೆ ಹಲವು ಹಿಟ್ ಚಿತ್ರಗಳಲ್ಲಿ ಕೆಲಸ ಮಾಡಿದ್ದಾರೆ. ಎರಡು ಸಾವಿರ ದಶಕದಲ್ಲಿ ಅವರು ಫಿಜಾ, ಭೂಮ್ ಬರಾಬರ್ ಭೂಮ್ ಮತ್ತು ಆಜಾ ನಾಚ್ಲೆಯಲ್ಲಿ ಕಾಣಿಸಿಕೊಂಡಿದ್ದಾರೆ. ಸಿಗದ ಪ್ರೀತಿ ಸಿಂಗಲ್ ಆಗಿಯೇ ಉಳಿದ ಆಶಾ ಚಿತ್ರರಂಗದಲ್ಲಿ ಪ್ರಸಿದ್ಧಿ ಪಡೆದರೂ ಆಶಾ ಸಿಂಗಲ್ ಆಗಿದ್ದಾರೆ. ಅದಕ್ಕೆ ಕಾರಣ ಪ್ರೇಮಿಯ ಸಾವು. ಆಶಾ ಕಿಶನ್ ಲಾಲ್ ಅವರನ್ನು ಪ್ರೀತಿಸುತ್ತಿದ್ದರು. ಇಬ್ಬರೂ ಮದುವೆ ಮಾಡಿಕೊಳ್ಳುವ ನಿರ್ಧಾರಕ್ಕೆ ಬಂದಿದ್ದರು. ಇಬ್ಬರ ನಿಶ್ಚಿತಾರ್ಥ ಕೂಡ ನಡೆದಿತ್ತು. ಆದ್ರೆ ರಸ್ತೆ ಅಪಘಾತದಲ್ಲಿ ಕಿಶನ್ ಲಾಲ್ ಸಾವನ್ನಪ್ಪಿದ್ರು. ಆ ನಂತರ ಆಶಾ ಮದುವೆ ಬಗ್ಗೆ ಆಲೋಚನೆ ಮಾಡಲಿಲ್ಲ. ಎಪ್ಪತ್ತು ವ್ಯವಕಲನ ಎಂಬತ್ತು.